ಮೊದಲನೇದಾಗಿ ಸಮಯ ನಿರ್ವಹಣೆ ವೆರಿ ಇಂಪಾರ್ಟೆಂಟ್ ಅಲ್ವಾ? ಸಮಯ ನಿರ್ವಹಣೆ. ಎಸ್, ಸೊ ಫಸ್ಟ್ ನಾವು ಇದನ್ನ ಟಚ್ ಮಾಡೋಣ. ಸಮಯ ನಿರ್ವಹಣೆ ಹೇಗ್ ಮಾಡೋದು ನೋಡಿ. ಯಾವುದಕ್ಕೂ ಕೂಡ ಡೇ ಒಳಗ ನಾನ್ ನಿಮ್ಗೆ ಇನ್ನೊಂದು ಫಸ್ಟ್ಲೆ ಮೊದಲನೇದಾಗಿನೇ ಹೇಳೋದು ಏನಪ್ಪಾ ಅಂತಂದ್ರೆ, ಎಕ್ಸಾಕ್ಟ್ ಟೈಮ್ ರೀ. ಅಂದ್ರೆ ಮಾರ್ನಿಂಗ್ 6 ಗಂಟೆಯಿಂದ 8 ಗಂಟೆ, 8 ಗಂಟೆಯಿಂದ 9 ಗಂಟೆ, ಹಿಂಗೆ ಆ ಟೈಮ್ ತರ ಮಾಡ್ಕೊಳಕ್ ಹೋಗ್ಬೇಡ್ರಿ. Because we are a human being, not a robot ಅಲ್ವಾ? ಸೊ ಅಂತಹ ಸ್ಟ್ರಿಕ್ಟ್ ಟೈಮ್ ಸ್ಕೆಡ್ಯೂಲ್ ಮಾಡಕ್ ಹೋಗ್ಬೇಡಿ. Because ಅದು ಫಾಲೋ ಮಾಡಕ್ ಬಹಳ ಕಠಿಣ ಆಗತ್ತೆ. ಅದು ಫಾಲೋ ಆಗ್ಲಿಕ್ಕಂದ್ರೆ ನಿಮ್ಗನೆ ಕಷ್ಟ ಆಗೋದು, ಅಯ್ಯೋ ಸ್ಕೆಡ್ಯೂಲ್ ಫಾಲೋ ಆಗ್ಲಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಸಿಂಪಲ್ ಸರಳ ಒಂದು ಟೈಮ್ ಟೇಬಲ್ ಅನ್ನ ಅಥವಾ ಒಂದು ಸ್ಕೆಡ್ಯೂಲ್ ಅನ್ನ ನೀವು ಹಾಕೋಬೇಕು ಅಲ್ವಾ? ಬೇಸಿಕಲಿ ನೋಡಿ, ನಾವು ಟೈಮ್ ಅನ್ನ ನಾವು ಡಿವೈಡ್ ಮಾಡ್ಬೇಕಂದ್ರೆ 24 ಗಂಟೆ, ಸರಿನಾ? ಇದರಲ್ಲಿ ಪ್ಯೂರ್ಲಿ ನೀವು 8 ಗಂಟೆ ಸ್ಲೀಪ್ಗೆ ಆರಾಮಾಗಿ ನಿದ್ದೆಗೆ ತೆಗೆದ್ರು ಕೂಡ 16 ಗಂಟೆ ಉಳ್ಕೊಳತ್ತೆ ಅಲ್ವಾ? 16 ಅವರ್ ಉಳ್ಕೊಳತ್ತೆ. 16 ಅವರ್ ಒಳಗ್ರಿ, ಸರಿ, 16 ಅವರ್ ಒಳಗೆ 8 ಗಂಟೆ ನೀವು ಅದರ್ ಕೆಲಸ ಕೊಟ್ಟರು ಕೂಡ ಮತ್ತೆ ನೆಕ್ಸ್ಟ್ 8 ಗಂಟೆ ಉಳ್ಕೊಂಡ್ಬಿಡ್ತದೆ ರಿಮೈನಿಂಗ್. ಈ 8 ಗಂಟೆ ಒಳಗೆ ಸರಿ ಬೇರೆ ಯಾವುದೇ ಕೆಲಸಗಳನ್ನ ಮಾಡ್ರಿ, ಕೇವಲ 4 ಗಂಟೆ ಮಾತ್ರ ಉಳಿಸ್ಕೊಳ್ಳಿ. ಸರಿ, ಕೇವಲ 4 ಗಂಟೆಯನ್ನ ಮಾತ್ರ ಉಳಿಸ್ಕೊಳ್ಳಿ. 24 ಗಂಟೆ ಒಳಗೆ 20 ಗಂಟೆ ನೀವು ಏನಾದ್ರೂ ಮಾಡಿ, ಏನಾದ್ರೂ ಮೀನ್ಸ್ ಏನಾದ್ರೂ, ಓಕೆ, ಆ ಕಡೆ ಈ ಕಡೆ ಹೋಗೋದು, ಅಡಿಗೆ ಮಾಡೋದು, ಊಟ ಮಾಡೋದು, ನಿದ್ದೆ ಮಾಡೋದು ಎಲ್ಲಾ ಮಾಡಿ 4 ಗಂಟೆ ಟೈಮ್ ತಗೊಳ್ಳಿ. 4 ಗಂಟೆ ಉಳಿಸ್ಕೊಳಕ್ ಆಗತ್ತಲ್ವ? ಎಸ್ ರೀ, ಡೆಫಿನೆಟ್ ಆಗಿ 4 ಗಂಟೆ ಉಳಿಸ್ಕೊಳಕ್ ಆಗತ್ರಿ. At least 4 hour study ನನ್ ಪ್ರಕಾರ, ಸರಿನಾ? Because ನಮ್ಮ TET ಆಗಿರ್ಬಹುದು ಅಂಡ್ GPTಗೆ, HSTRಗೆ ಇವು ಬೇಸಿಕ್ ಇರ್ತಾವೆ. ಓಕೆ, ಆ ಲೆವೆಲ್ಗೆ ಹೈಯರ್ ಒಂದು ಎಕ್ಸಾಮ್ ಅಲ್ಲ. ಹಂಗಾಗಿ ನಮಗ್ 4 ತಾಸು ಸ್ಟಡಿ ಕರೆಕ್ಟ್ ಇರ್ತದ. ಈ 4 ತಾಸ ಏನ್ರಿ ಮ್ಯಾಮ್, ಒಂದಿನ 4 ತಾಸು ಓದಿ ಮಾರನೇ ದಿನ 2 ತಾಸು ಓದಿದ್ರೆ ನಡೀತದೇನ್ರಿ? ನಡೆಯಂಗಿಲ್ರಿ. ಈ 4 ತಾಸ್ ನಾನ್ ಡೈಲಿ ಹೇಳಿದ್ದು ನಿಮ್ಗೆ. ಓಕೆ, ಡೈಲಿ 4 ಅವರ್ ಸ್ಟಡಿ ಆಗ್ಲೇಬೇಕು. ಅದು ಎನಿ ಕಾಸ್ಟ್, ನೀವು ಯಾವಾಗಾದ್ರೂ ಓದ್ರಿ. ಓಕೆ, ಇವತ್ ಮಾರ್ನಿಂಗ್ ಇಂದ 6 ಗಂಟೆಯಿಂದ ಹಿಡ್ಕೊಂಡು ನೈಟ್ 10 ಗಂಟೆ ಮಟ ನೀವು ಯಾವಾಗಾದ್ರೂ ಓದ್ರಿ, ಅಥವಾ 11ರ ಮಟ ಫುಲ್ ಡೇ. ಈ 4 ತಾಸ್ ನೀವು ಅರ್ಧ ಅರ್ಧ ಗಂಟೆ ಟೈಮ್ ಸ್ಲಾಟ್ ಇಟ್ಕೊಂಡಾದ್ರೂ ಓದ್ರಿ, ಅಥವಾ 1 ತಾಸ್ ಮಾರ್ನಿಂಗು, ಓಕೆ, 1 ತಾಸ್ ಆಫ್ಟರ್ನೂನ್, 1 ತಾಸ್ ಈವ್ನಿಂಗ್, 1 ತಾಸ್ ನೈಟು, ಈ ರೀತಿಯಾಗಿ ಆದ್ರೂ ಓದ್ರಿ. ಅದು ನಿಮ್ಮ್ಯಾಗ್ ಬಿಟ್ಟಿದ್ದು. ಒಟ್ನಲ್ಲಿ ಫೈನಲ್ ಆಗಿ 4 ತಾಸ್ ಓದ್ಲೇಬೇಕು, ಇದು ಫಿಕ್ಸ್ ಇರ್ತದೆ. ಸರಿ, ಇದು ಫಿಕ್ಸ್ ರೀ, ಇದನ್ನ ಯಾರು ಚೇಂಜ್ ಮಾಡಕ್ ಆಗಂಗಿಲ್ಲ. ಇನ್ನ ದಿನಚರಿ ಬಗ್ಗೆ ಹೇಳ್ತೀನಿ ನಾನು. ಇದು ಆಯ್ತು ಟೈಮ್ದು. ಓಕೆ, ಕೇವಲ 4 ಗಂಟೆ ಮಾತ್ರ ಡೈಲಿ, ಡೈಲಿ 4 ಗಂಟೆ ಫಿಕ್ಸ್ ಓದೋದು. 4 ಅವರ್ ಪ್ಯೂರ್ಲಿ ಸ್ಟಡಿ. ನಾನ್ ಹೇಳ್ತಾ ಇರೋದು ಬುಕ್ ರೀಡಿಂಗ್. ನಾನ್ ಹೇಳಿದ್ದು ಬುಕ್ ರೀಡಿಂಗ್, ಆನ್ಲೈನ್ ಅಲ್ಲ, ಆನ್ಲೈನ್ ಕ್ಲಾಸ್ ಅಲ್ಲ. ನಾನ್ ಹೇಳಿದ್ದು ಓನ್ಲಿ ಬುಕ್ ರೀಡ್ ರೀ. ಓಕೆ, 4 hour book read only. ಸರಿ, ಇನ್ನ ದಿನಚರಿ ಹೆಂಗಿರ್ಬೇಕ್ರಿ? ಟ್ರೈ ಮಾಡಿ, ಯಾಕಂದ್ರೆ ಈಗ ಪರೀಕ್ಷೆ ಬರೋ ಅದಾವ್. ಸೊ ಟ್ರೈ ಮಾಡಿ ಅಟ್ ಲೀಸ್ಟ್ 5:30 ನೀವು ಹೇಳುವಂಗ ಟ್ರೈ ಮಾಡಿ. ನಿಮಗ್ ನಾನು ಯಾವತ್ತೂ ಕೂಡ 3 ಗಂಟೆಗೆ ಹೇಳ್ರಿ, 4 ಗಂಟೆಗೆ ಹೇಳ್ರಿ, ಹೈಲಿ ಇಂಪಾಸಿಬಲ್ ಹೇಳೋದೇ ಇಲ್ಲ. Because day full ನೀವು ಗೃಹಿಣಿಯರ್ ಇರ್ತೀರಿ ಅಥವಾ ಡೇ ಫುಲ್ ನೀವು ವರ್ಕ್ ಬೇರೆ ಕಡೆ ಹೋಗಿ ಮಾಡೋರ್ ಇರ್ತೀರಿ, ಆಗೋದಿಲ್ರಿ. 5:30 ಒಂದ್ 4:30ಗೆ 3:30ಗೆ ಹೇಳ್ಬೋದು, 2 ದಿನ 3 ದಿನ. 5ನೇ ದಿನ ನಿಮಗ್ ತಲೆ ನುಗ್ಸ ಸ್ಟಾರ್ಟ್ ಆಗ್ತದ. ಆಮೇಲೆ ತಲೆ ನುಗ್ಸ ಸ್ಟಾರ್ಟ್ ಆಗ್ತದ್ರಿ, ಡೇ ಒಳಗ್ ನಿದ್ದೆ ಬರ್ತದ, ಆಯಾಸ ಆಗ್ತದ, ಆರಾಮ್ ತಪ್ಪದಂಗ ಆಗ್ತದ, ಎಲ್ಲಾ ಬರ್ತದ. ಯಾಕಂದ್ರೆ ಇದು ನನಗ್ ಆಗಿದ್ದು, ಅದಕ್ಕೆ ಹೇಳಾಕತ್ತೀನಿ. 2 ದಿನ ಆಗ್ಬಹುದ್ರಿ, 3 ದಿನ ಆಗ್ಬಹುದು, 4ನೇ ದಿನ ನೀವ್ ಇದನ್ನ ಫಾಲೋನೇ ಮಾಡಂಗಿಲ್ಲ ನೋಡ್ರಿ. ನೀವು ಯವ್ವ ಇನ್ನೊಂದ್ ತಾಸ್ ಮಲ್ಕೊಂಡ್ರಾಯ್ತ ಅಂತ ಹೇಳಿ ಆರಾಮ್ 7ರ ಮಟ ಮಕ್ಕೋತೀರಿ, ಟೈಮ್ ಟೇಬಲ್ ಅಲ್ಲಿ ಹಾಳಾಗೋಗ್ತದೆ. ಸೊ ಸ್ಟ್ರಿಕ್ಟ್ ಮಾಡ್ರಿ 5:30ಗೆ ಏಳಾಕೆ, ಇದು ನೆಸೆಸರಿ ಇರತ್ತೆ ಅಲ್ವಾ? ಟ್ರೈ ಮಾಡಿ 5:30 ಅನ್ನೋಷ್ಟ್ಲೆ ಹೇಳೋಕೆ ಟ್ರೈ ಮಾಡಿ, ಅಟ್ ಲೀಸ್ಟ್ 5:30, ಸರಿನಾ? ಆಗುದೇ ಇಲ್ಲ ಮ್ಯಾಮ್ 5:30, ನಮ್ ಕಣ್ಣ ತೆರಂಗಿಲ್ಲ, ಕಣ್ಣಿಗೆ ನೀರ್ ಬಡದ್ರು ಹೇಳಂಗಿಲ್ಲ ನಾವ್ ಅಂತ ಅನ್ನೋರು ಇದೀರಿ ಇದ್ರಾಗ. ಹಂಗಿದ್ದವ್ರು ಇದ್ರೆ ಡೆಫಿನೆಟ್ ಆಗಿ ನೀವು 6 ಗಂಟೆಗೆ ಹೇಳ್ರಿ, ಇದನ್ನು ನಿಮಗ ಅವಕಾಶ ಇದೆ. ಓಕೆ, ಇದು ನಮ್ಯಾಗ ಡಿಪೆಂಡ್ ಅಲ್ವಾ, ನಮ್ಯಾಗ ಡಿಪೆಂಡ್. ಎಸ್, ಸೊ ಖಂಡಿತವಾಗಿಯೂ ಕೂಡ 6 ಗಂಟೆ. ಬಟ್ ಮ್ಯಾಮ್ ನಾವು 7 ಗಂಟೆಗೆ ಹೇಳ್ತೀವಂದ್ರೆ ಬೇಡ, ಅದು ಬಹಳ ಆಮೇಲೆ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತೀರಿ ಅಲ್ವಾ? ಮಾರ್ನಿಂಗ್ ಮಾರ್ನಿಂಗ್ ಹೆಣ್ಮಕ್ಳು ಬಹಳ ಜನ ಇದ್ದೀರಿ, ಸೊ ಟಿಫಿನ್ ಅದು ಇದು ಮಾಡಕ್ಕೆ, ಅಂಡ್ ಬಾಯ್ಸ್ ಇದ್ರು ಕೂಡ ಬೇರೆ ಬೇರೆ ಕೆಲಸಗಳಲ್ಲಿ ನೀವು ವ್ಯಸ್ತ ಆಗ್ಬಿಡ್ತೀರಿ. ಆಮೇಲೆ ಡಿಸ್ಟರ್ಬೆನ್ಸ್ ಆಗ್ತದೆ, ಅಲ್ಲಿ ಮಠ 7ರ ಮಠ ಎಲ್ರು ಎಚ್ಚರ ಆಗ್ಬಿಡ್ತಾರ. ಈ ಕಡೆ ಹಾಡ ಕೇಳ್ತಿರ್ತಾರ, ಈ ಕಡೆ ಮಕ್ಕಳು ಅಳ್ತಿರ್ತಾರ, ಆ ಕಡೆ ಟಿವಿ ಹತ್ತಿರ್ತದ, ನೀವು ಅವಾಗ ಕಾನ್ಸಂಟ್ರೇಷನ್ ಎಲ್ಲಿ ಬರ್ತದೆ, ಬರಲ್ಲ. ಸೊ ಎಲ್ರು <laughs> ಆರಾಮಾಗಿ ಮಲ್ಕೊಂಡಿರ್ತಾರೆ. ಟ್ರೈ ಮಾಡಿ 5:30ರ್ಲಿಂದ ಏಳಕ್ಕೆ ಅಂಡ್ 5:30ರ್ಲಿಂದ 6:30 ಅಲ್ವಾ? ಇದು ಫಿಕ್ಸ್ ಟೈಮಿಂಗ್, ರೆಗ್ಯುಲರ್ ಹಾಕೊಂಡ್ಬಿಡಿ. 5:30ರ್ಲಿಂದ ಅಟ್ ಲೀಸ್ಟ್ ಪರೀಕ್ಷೆ ಮುಗಿಯೋ ಮಟ್ಟ. ಮುಂದಿನ ನೋಡುವಂತ್ರಿ 5:30ಯಿಂದ 6:30, 1 hour fix ರೀ, daily 1 hour morning morning study.